ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಮ್ಮ ಕ್ಲಾಸ್ ಎಲ್ಲ ಶುರು ಆಗ್ತಾ ಇದೆ. ಅದ್ರ ಜೊತೆಗೆ ಅಡ್ಮಿಷನ್ ಓಪನ್ ಆಗಿದೆ. ಆ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಕುಚ್ ಕ್ಲಾಸ್ ಆಗಿರ್ಬೋದು, ಮತ್ತು ಆರಿ ವರ್ಕ್ ಕ್ಲಾಸ್ ಆಗಿರ್ಬೋದು, ಎಲ್ಲ ತುಂಬ ಜನ ಅಡ್ಮಿಷನ್ ಆಗ್ತಾ ಇದ್ದಾರೆ. ಆರನೇ ತಾರೀಕಿಂದ ಕ್ಲಾಸ್ ಓಪನ್ನು ಅಂತ ಹೇಳಿದ್ವಿ ಅಲ್ವಾ? ತುಂಬ ಜನ ಆ, ನೋಡಿರ್ತಾರೆ, ಅಡ್ಮಿಷನ್ ಕೂಡ ಆಗಿದ್ದಾರೆ ಕೂಡ. ಇನ್ನು ಕೆಲವ್ರು ನೋಡದೇ ಇರೋರು ನೋಡ್ಬಿಟ್ಟು ಅಡ್ಮಿಷನ್ ಆಗಿ. ಅದ್ರ ಜೊತೆಗೆ ಇವಾಗ ನಾನು ಆ, ಇದನ್ನ ವಾಟ್ಸಪ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಯಾವ್ಯಾವ ಕ್ಲಾಸ್ ಇರುತ್ತೆ ಮ್ಯಾಮ್? ಎಲ್ಲ ಕ್ಲಾಸು ಕೂಡ ವಾಟ್ಸಪ್ ಕ್ಲಾಸ್ ಇರುತ್ತೆ. ಏನೂ ಗೊತ್ತಿಲ್ಲ ಅಂದರೂ ಕೂಡ ನೀವು ಆನ್ಲೈ ಆನ್ಲೈನಲ್ಲಿ ಲೈವ್ ಕ್ಲಾಸ್ ಅಲ್ಲದೇ ವಾಟ್ಸಪ್ಪಲ್ಲಿ ವೀಡಿಯೋಸ್ ನೋಡಿಕೊಂಡು ಕೂಡ ಆ, ನೀವು ಕಲಿಬೋದು. ಹೆಂಗಪ್ಪ ಮೇಡಮ್, ಯೂಟ್ಯೂಬಲ್ಲಿ ಅಷ್ಟೊಂದು ವೀಡಿಯೋಸ್ ಇರುತ್ತಲ್ಲ ಮ್ಯಾಮ್, ಅದನ್ನೇ ನೋಡ್ಕೊಂಡು ಕಲಿಬೋದು ಅಂತ ಅನ್ಬೋದು. ಯೂಟ್ಯೂಬಲ್ಲಿ ವೀಡಿಯೋಸ್ ಇದೆ, ಆದರೆ ನಾವು ಇದಕ್ಕೆ ಸಪ್ರೇಟಾಗಿ ಇನ್ನೂ ಎಕ್ಸ್ಪ್ರ ಜಾಸ್ತಿ ನಿಮಗೆ ಹೇಳ್ಕೊಡ್ತಾ ವೀಡಿಯೋಸ್ ಮಾಡಿದ್ದೀವಿ. ಯಾಕಂದರೆ ಒಂದು ಸಲ, ಎರಡು ಸಲ ಅಲ್ಲ, ಮೂರು ನಾಲ್ಕು ಸಲ ಅದರಲ್ಲಿ ಹೇಳ್ಕೊಡ್ಕೊಂಡು ನಿಧಾನಕ್ಕೆ ನಿಮಗೆ ಸಪ್ರೇಟ್ ಇದು ಯೂಟ್ಯೂಬ್ಗೆ ಆಗ್ತಾ ಇರೋ ಸಪ್ರೇಟ್ ವೀಡಿಯೋಸ್ನ ಯಾವ್ದು ಕಲಿತ್ರೆ ಬ್ಲೌಸ್ ಈಸಿ ಆಗುತ್ತೆ ಅಂದ್ಬಿಟ್ಟು one by one one by one ಹೆಮ್ಮಿಂಗಿಂದ ಹಿಡಿದು ಒನ್ ಬೈ ಒನ್ ಹೇಳ್ಕೊಟ್ಕೊಂಡು ಒಂದು ತಿಂಗಳಲ್ಲಿ ನಿಮಗೆ ಬ್ಲೌಸ್ ಹೊಲಿಯೋ ಥರ ನಾವು ನಿಮಗಷ್ಟೇ ಅಲ್ಲ, ನೀವು ಹೊಲ್ಕೊಂಡು ಲೈನಿಂಗ್ ಬ್ಲೌಸು, ಪ್ಲೈನ್ ಬ್ಲೌಸು ಮತ್ತು ಲಂಗ ಬ್ಲೌಸಿಂದ ಕೂಡ ಅದರಲ್ಲಿ ಬರ್ತಾ ಹೋಗುತ್ತೆ. ನೀಟಾಗಿ ನೀವು ಕಲ್ತ್ಕೋಬೋದು. ಬೇಸಿಕ್ ಅವ್ರು ಏನು ಗೊತ್ತಿಲ್ಲ ಅಂದರೂ ಕೂಡ ಮಿಷನ್ ಇರಲೇಬೇಕು ಆನ್ಲೈನಲ್ಲಿ ಕಲಿಯೋರಿಗೆ. ಯಾಕಂದರೆ ವಾಟ್ಸಪ್ಪಲ್ಲಿ ವೀಡಿಯೋಸ್ ಕಳಿಸ್ತಾ ಇರ್ತೀವಿ. ಅದಕ್ಕೆ ನಾವು ನೋಡ್ಬಿಟ್ಟು ಸರಿ ತಪ್ಪು ಕೂಡ ನಾವು ಮಾರ್ಕ್ ಮಾಡಿ ಹೇಳ್ತೀವಿ, ವಾಯ್ಸ್ ಮೂಲಕ ನಿಮಗೆ ತಿಳಿಸ್ತಾ ಇರ್ತೀವಿ. ಕೆಲವೊಂದು ಸಲ ಫೋನ್ ಮಾಡಿ ಕೇಳ್ಬೋದು ಕೆಲವೊಂದು ಸಲ, ಇಲ್ಲ ಅಂದರೆ ಅಲ್ಲೇ ನಮಗೆ ನೀಟಾಗಿ ಹೇಳ್ಕೊಟ್ಟಿರ್ತೀವಿ. ಗೊತ್ತಾಗಲಿಲ್ಲ ಅಂದರೆ ಅದರಲ್ಲಿ ಮಾರ್ಕ್ ಹಾಕಿ ಎಲ್ಲಿ ತಪ್ಪಿದೆ ಅಂತೇಳಿ ನಾವು ಹೇಳ್ಕೊಟ್ಕೊಂಡು ಕ್ಲಾಸ್ನ ತೊಗೊತಿದ್ದೀವಿ. ವಾಟ್ಸಪ್ಪಲ್ಲಿ ನಾವು ಕ್ಲಾಸ್ನ ತಗೊತಾ ಇರೋದು, ಅರ್ಥ ಆಯ್ತಲ್ವಾ? ಅದಾದಮೇಲೆ ಬೇಸಿಕ್ ಕಂಪ್ಲೀಟ್ ಆಯಿತು. Design class, yes, design class ಕೂಡ ಇರುತ್ತೆ. ಅದರಲ್ಲೂ ಅಷ್ಟೇ ಪ್ಲೈನ್ ಬ್ಲೌಸ್, ಲೈನಿಂಗ್ ಬ್ಲೌಸು, ಆಮೇಲೆ patch work designs, boat neck, prince cut, I V neck, collar neck, ಮತ್ತು ಇದೆಲ್ಲ ಡಿಸೈನ್ಸು ಕೂಡ ವಾಟ್ಸಪ್ಪಲ್ಲಿ ಬಂದೋಗುತ್ತೆ ಡಿಸೈನ್ ಕ್ಲಾಸಲ್ಲಿ. ಮಾಸ್ಟರ್ ಕ್ಲಾಸ್ ಕೂಡ ಇದೆ. ಮಾಸ್ಟರ್ ಕ್ಲಾಸಲ್ಲಿ ಮಧುಬಾಲ ಡಿಸೈನ್ಸು, ಬ ಇದು ಕಟಿಂಗು ಸಪ್ರೇಟ್ ಇರುತ್ತೆ, ಸ್ಟಿಚಿಂಗು ಸಪ್ರೇಟ್ ಇರುತ್ತೆ, ಬೋಟಿಕ್ ಸ್ಟೈಲಲ್ಲಿ ಇರುತ್ತೆ, ಲೈವು ಇರುತ್ತೆ ಮತ್ತು ವಾಟ್ಸಪ್ಪಲ್ಲೂ ಇರುತ್ತೆ. ಆ, ನೀವು ಯಾವುದಕ್ಕೆ ಬೇಕಾದರೂ ಸೇರಿಕೊಂಡು ಕಲ್ತ್ಕೋಬೋದು. ಓಕೆನಾ? ಕ್ಲಿಯರ್ ಆಯಿತಾ? ಆಮೇಲೆ ಮೇಡಮ್ ಮಿಷನ್ ಇಲ್ಲ ಮ್ಯಾಮ್, ನಾವೇನು ಮಾಡೋದು ಮ್ಯಾಮ್? ಕಲಿಯೋ ಆಸೆ, ದುಡಿಮೆ ಮಾಡ್ಕೋಬೇಕು, ನಮ್ಮದೇ ಆದ ಖರ್ಚಿಗೆ ದುಡ್ಡು ಮಾಡ್ಕೋಬೇಕು, ಪದೇ ಪದೇ ನಮ್ಮ ಮನೆಯವ್ರನ್ನ ಕೇಳೋಕ್ಕಾಗಲ್ಲ, ಇಷ್ಟ ಆಗಲ್ಲ ಅಂತ ಅನ್ನೋರಿಗೆ ಕುಚ್ ಕ್ಲಾಸ್ ಇದೆ. ಅದು ಕೂಡ ವಾಟ್ಸಪ್ ಕ್ಲಾಸಲ್ಲಿರುತ್ತೆ. ವಾಟ್ಸಪ್ಪಲ್ಲಿ ವೀಡಿಯೋಸ್ ಕಳಿಸ್ಕೊಡ್ತೀವಿ. ನೀವು ಫ್ರೀ ಇರೋ ಟೈಮಲ್ಲಿ ಮಾಡಿ ನಮಗೆ ರಿಪ್ಲೈ ಮಾಡಬೇಕಾಗತ್ತೆ. ಅದನ್ನು ಕೂಡ ಸರಿ ತಪ್ಪು ಹೇಳಿ ನಾವು ನಿಮಗೆ ಹೇಳ್ತಾ ಇರ್ತೀವಿ. ಒಂದು ತಿಂಗಳಲ್ಲಿ ನೀವು ಟ್ವೆಂಟಿ ಡಿಸೈನ್ಸ್ ಕುಚ್ ಕ್ಲಾಸ್ನ ಕಲಿಬೋದು. ವಾಟ್ಸಪ್ಪು ಇರುತ್ತೆ, ಲೈವ್ ಇರುತ್ತೆ. ಇಲ್ಲ ಮ್ಯಾಮ್ ನಾವು ಡೈರೆಕ್ಟಾಗಿ ಬರ್ತೀವಿ ಅಂದರೆ ಬಂದು ಕೂಡ ಕಲಿಬೋದು. ಓಕೆನಾ? ಇದಕ್ಕಾಯಿತು ಮೇಡಮ್, ಅದೇನೋ ನಾವು ಒಂಚೂರು ನೋಡ್ಕೊಂಡು ಕಲ್ತಿದ್ದೀವಿ, ಆದರೆ ಆರಿ ವರ್ಕ್ ಕಲಿಬೇಕು, ಇವಾಗ ಟ್ರೆಂಡಿಂಗ್ ಇದೆಯಲ್ಲ ಮ್ಯಾಮ್ ಆರಿ ವರ್ಕು ಅಂದರೆ, ಇದರಲ್ಲೂ ಕೂಡ ವಾಟ್ಸಪ್ ಕ್ಲಾಸ್ ಇದೆ, ಲೈವ್ ಕ್ಲಾಸ್ ಇದೆ, ಮತ್ತು ಇಲ್ಲೇ ಬಂದು ಕಲಿತೀವಿ, ಆನ್ಲೈನಲ್ಲೂ ತೊಗೊತೀವಿ, ಇಲ್ಲೂ ಬಂದು ಕಲಿತೀವಿ ಅಂದರೆ ತೊಗೋಬೋದು. ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದು ಯಾವುದು?
ಆರಿ ವರ್ಕ್ ಚಿಕ್ಕ ಮಕ್ಕಳು ಲಂಗ ಬ್ಲೌಸಿಂದ ಹಿಡಿದು, ಬ್ಲೌಸಿಂದೇನು ಕೇಳಂಗೆ ಇಲ್ಲ, ಮದುವೆಗೆ ಹೋಗೋರಿಂದ ಹಿಡಿದು ಮದುವೆ ಮದುವೆ ಹುಡುಗಿಯಿಂದ ಹಿಡಿದು ಅಕ್ಕ ತಂಗಿರೋ ಮನೆಯವ್ರು ಇಡೀ ಫ್ಯಾಮಿಲಿ ಕೂಡ ಆರಿ ವರ್ಕ್ನ ವರ್ಕ್ನ ಮಾಡಿಸೇ ಮಾಡಿಸ್ಕೊತಾರೆ. ಅದ್ರ ಜೊತೆಗೆ ಮದುವೆಗೆ ಹೋಗೋರು ಅವ್ರು ಒಂದು ಸೀರೆ ತೊಗೊಂಡು ಮಾಡಿಸ್ಕೊಂಡು ಹಾಕ್ಕೊಂಡು ಹೋಗಿರ್ತಾರೆ. ಹಂಗೆ ತುಂಬ ಟ್ರೆಂಡಿಂಗ್ ಇರೋದು ವರ್ಕ್ ಇರೋದು. ಎಲ್ಲರೂ ಲಕ್ಷಾನುಗಟ್ಟಲೆ ಕೊಟ್ಟು ಮಿಷನ್ ತೊಗೊಳಕ್ಕಾಗತ್ತೇನ್ರೋ? ಇಲ್ಲ. ನಮ್ಮ ಹತ್ರ ಏನಿರುತ್ತೋ ಅದರಲ್ಲೇ ನಾವು ರಿಚ್ ಆಗಬೇಕೇ ಹೊರತು ಸಾಲ ಗೀಲ ಮಾಡೋದು, ದೊಡ್ಡ ದೊಡ್ಡದಾಗಿ ನಾವು ಮಿಷನ್ ತೊಗೊತೀವಪ್ಪ ಅದರಲ್ಲಿ ಬಂದಿದ್ದ ದುಡ್ಡಲ್ಲಿ ಸಾಲ ತೀರಿಸ್ಬಿಡ್ತೀವಿ ಅನ್ನೋದೆಲ್ಲ ಸುಳ್ಳು. ಯಾಕೆ ಅಂದರೆ ನಾವು ನೆಮ್ಮದಿ ಕಳ್ಕೊತೀರಾ, ಜಾಸ್ತಿ ಸಾಲ ಮಾಡ್ಕೊಳಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಅದರಲ್ಲಿರೋದು ಮೂರ್ನಾಲ್ಕು ಲಕ್ಷ. ನಿಮ್ಮ ಹತ್ರ ದುಡ್ಡಿದ್ರೆ ಓಕೆ, ಶಾಪ್ ಇದ್ದರೆ ಓಕೆ, ತೊಗೊಳ್ಳಿ, ಶಾಪಲ್ಲಿ ಮಾಡ್ಕೊಳ್ಳಿ, ಬಿಸ್ನೆಸ್ ಆಗತ್ತೆ. ಏನೂ ಇಲ್ಲ ಮೇಡಮ್, ಕೆಲವ್ರು ಅಂತಾರೆ ಮೇಡಮ್ ದುಡ್ಡೇನಿಲ್ಲ, ನಾನು ಒಂದು ಐದು ಪರ್ಸೆಂಟ್ ಅಂತ ತೊಗೊತಾ ಇದ್ದೀವಿ, ತೊಗೊಂಬಿಟ್ಟು ನಾನು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ದಡ್ತನ ಆಗುತ್ತೆ. ದಯವಿಟ್ಟು ಸಾಲ ಎಲ್ಲ ಮಾಡ್ಕೊಂಡು ಮಿಷನ್ ತೊಗೊಳಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ಇದ್ದರೆ ಮಾತ್ರ, ಸ್ವಲ್ಪ ಇದ್ದರೆ ಸ್ವಲ್ಪ ಮಾತ್ರ, ಇನ್ನು ಅರ್ಧ ದುಡ್ಡಿದೆ ಮೇಡಮ್ ಅಂದರೆ ಇನ್ನು ಅರ್ಧ ದುಡ್ಡು ತೊಗೊಂಡು ಮಾಡಿದ್ರೆ ನೆಮ್ಮದಿ ಇರುತ್ತೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ ಬಿಸ್ನೆಸ್ ಅನ್ನೋದು ಎಲ್ಲ ಟೈಮಲ್ಲೂ ಒಂದೇ ಥರ ಇರಲ್ಲ. ಈಗ ಸ್ಟಿಚಿಂಗ್ ಮಾಡ್ತಾ ಇರ್ತೀರ, ಆಷಾಢ ಬಂತು ಅಂದರೆ ಕಮ್ಮಿ ಆಗುತ್ತೆ, ಸೀಸನಲ್ಲಿ ಜಾಸ್ತಿ ಆಗುತ್ತೆ, ಅದೆಲ್ಲ ಮ್ಯಾನೇಜ್ ಮಾಡ್ಕೊತ ಹೋಗಬೇಕು. ಅದಕ್ಕೆ ಹೇಳೋದು, ಎಲ್ಲ ನೀವೇ ಕಲ್ತಿತ್ತು ಅಂದರೆ ಆರಿ ವರ್ಕು, ಆ ಮಿಷನ್ ಸ್ಟಿಚಿಂಗಿಂತ ಆರಿ ವರ್ಕ್ ಕಲ್ತ್ಕೊಂಡ್ರೆ ಇನ್ನೂ ರೇಟ್ ಜಾಸ್ತಿ. ಮಿಷನ್ ವರ್ಕಲ್ಲಿ ಮುನ್ನೂರೈವತ್ತರಿಂದಲೂ ಇದೆ. ಆರಿ ವರ್ಕ್ ಸ್ಟಾರ್ಟಿಂಗ್ ಪ್ರೈಸೇ ಬಂದು ಒಂದೂವರೆ ಸಾವಿರ ಇದೆ. ಸಿಂಪಲ್ ಡಿಸೈನು ಒಂದೂವರೆ ಸಾವಿರ, ಎರಡು, ಅದರಲ್ಲಿ ಎರಡು ಸಾವಿರ, ಮೂರು ಸಾವಿರ. ತಿಂಗಳಿಗೆ ನೀವು ಸುಮ್ಮನೆ ಆಟ ಆಡ್ಕೊಂಡು ಕ್ಲಾಸ್ ಇದು ಮನೆ ಕೆಲಸ ಮಾಡ್ಕೊಂಡು ನಾಲ್ಕು ಬ್ಲೌಸ್ ವರ್ಕ್ ಮಾಡಿದ್ರೆ ಸಾಕು, ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ರೆ ಸಾಕು. ಹೊರ್ಗಡೆ ಹೋಗಿ ಕೆಲಸ ಮಾಡಿ ದುಡ್ಡು ತರೋ ಒಂದು ಹದಿನೈದು ಇಪ್ಪತ್ತು ಸಾವಿರ ನೀವು ಮನೇಲೇ ಕುತ್ಕೊಂಡು ಮಾಡ್ಬೋದು ಆರಿ ವರ್ಕ್ ಕಲ್ತಿದ್ರೆ. ಅದರಲ್ಲಿ ಇನ್ನು ಶಾಪ್ ಇರೋರಂತೂ ಕಂಪಲ್ಸರಿ ಕಲೀರೋ. ನೀವು ಶಾಪ್ ಇರೋರು ಕಲ್ತ್ಕೊಂಡು ನೀವು ಮಾಡಲೇಬೇಕು. ಯಾಕೆ ಅಂತಂದರೆ ಬೇರೆಯವ್ರಿಗೆ ಕೊಟ್ಟು ಎಷ್ಟು ಎಷ್ಟು ದಿನ ಅಂತ ಬೇರೆಯವ್ರಿಗೆ ಕೊಟ್ಟು ದುಡ್ಡೆಲ್ಲ ಅವ್ರಿಗೆ ಕೊಡ್ತಾ ಇರ್ತೀರ. ಸಂಜೆ ನೈಟ್ ಎಲ್ಲ ಕೆಲಸ ಮುಗಿಸ್ಕೊಂಡು half an hour half an hour ಕೂತ್ಕೊಂಡು ಮಾಡ್ಕೊಳ್ಳಿ ಅಲ್ಲ. ಇದು ನಾನು ಗೊತ್ತಿಲ್ಲ ಅಂದಾಗ, ವಿದ್ಯೆ ನಮಗೆ ಗೊತ್ತಿಲ್ಲ ಅಂದರೆ ಅದು ಮಾಡೋದು ಕಷ್ಟ ಆಗುತ್ತೆ. ವಿದ್ಯೆ ಗೊತ್ತಿತ್ತು ಅಂದರೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ಪಟ ಪಟ ಅಂತ ಮಾಡ್ತೀರ. ಇವಾಗ ಬ್ಲೌಸ್ ಗೊತ್ತಿಲ್ಲದಾಗ ಅಯ್ಯೋ ಬ್ಲೌಸ್ ಕಷ್ಟಪ್ಪ, ಬ್ಲೌಸ್ ಯಾರಪ್ಪ ಹೊಲಿತಾರೆ ಅಂತಿದ್ವಿ. ಬ್ಲೌಸ್ ಕಲ್ತ ಮೇಲೆ ಕಟ್ ಮಾಡಿ ಕುತ್ಕೊಂಡು ಸ್ಟಿಚಿಂಗ್ ಒನ್ ಅವರಲ್ಲಿ ಸ್ಟಿಚ್ ಮಾಡಿ ಮುಗಿಸ್ತೀರ ತಾನೆ. ಶಾಪ್ ಇರೋರು ಮತ್ತು ಸ್ಟಿಚಿಂಗ್ ಕಲ್ತಿರೋರೆಲ್ಲ ಒನ್ ಅವರ್ ಅಮ್ಮಮ್ಮ one and one and half ತೊಗೊಳ್ಳಲ್ಲ, one hour ನಲ್ವತ್ತೈದು ನಿಮಿಷ ಫುಲ್ ಮುಗಿಸ್ಬೇಕು ಅಂತಂದರೆ ಎಕ್ಸ್ಟ್ರಾ ಒಂದು ಕಾಲು ಗಂಟೆ ಹೇಳಿದೆ ನಿಮ್ಗೆ ಹೋಗ್ಲಿ ಅಂದ್ರೆ ಒನ್ ಆ್ಯಂಡ್ ಹಾಫ್ ಅವರ್ಲಿ ಕಟ್ಟಿಂಗು ಸ್ಟಿಚಿಂಗು ಮುಗಿಸ್ತಿರತ್ತಾನೆ. ಅದೇ ಥರ ವರ್ಕೂ ಗೊತ್ತಿಲ್ಲ ಅಂದಾಗ ಕಷ್ಟ ಆಗುತ್ತೆ, ಗೊತ್ತಿರೋರಿಗೆ ಈಸಿ ಆಗುತ್ತೆ. ಎಲ್ಲ ವಿದ್ಯೆನೂ ಅಷ್ಟೇ, ಕುಚ್ಚು ಹಾಕೋದು ಅಷ್ಟೇ. ದಿನ ಪೂರ್ತಿ ಮೊದಲೆಲ್ಲ ಗೊತ್ತಿಲ್ಲ ಅಂದರೆ ವೀಡಿಯೋ ನೋಡೋದು ನಾಲ್ಕು ಅದನ್ನೇ ಮಾಡ್ತಾಯಿದ್ದೀನಿ, ಎರಡು ದಿನ ಮೂರು ದಿನ ಕ ಕುಚ್ಚಾಕೋದು ಕಲಿತೀರ. ನಿಮಗೆ ಗೊತ್ತಿತ್ತು ಅಂದರೆ ಕುತ್ಕೊಂಡು ಎರಡು ಅವರ್ ಒನ್ ಅವರಲ್ಲೇ ಮುಗಿಸ್ಬಿಟ್ಟು ಸೀರೆ ಮಾಡಿಸಿ ಫಾಲ್ಸು ಹಾಕಿ ಎತ್ತಿಟ್ಬಿಡ್ತೀರ. ಹಂಗಾಗಿ ಪ್ರತಿಯೊಂದನ್ನು ನೀವೇ ಕಲ್ತಿರಬೇಕು, ನಿಮ್ಮ ದುಡಿಮೆನ ನೀವೇ ಮಾಡ್ಕೋಬೇಕು. ಕೆಲವ್ರು ಅಂತೀರಾ, ಮೇಡಮ್ ಅವ್ರು ಹೆಲ್ಪ್ ಮಾಡಲಿಲ್ಲ, ಇವ್ರು ಹೆಲ್ಪ್ ಮಾಡಲ್ಲ, ನಮ್ಮಪ್ಪ ಅವ್ರಿಗೆ ಹೆಲ್ಪ್ ಮಾಡ್ತಿದ್ರು, ನನ್ನ ಗಂಡ ಹೆಲ್ಪ್ ಮಾಡ್ತಿದ್ರು, ನಮ್ಗೆ ಯಾರೂ ಮಾಡ್ತಿಲ್ಲ ಅಂತ ಏನಕ್ಕೆ ಕೊರಗಬೇಕು? ಯಾರು ಮಾಡಿ ನೀವು ಒಬ್ರು ಹೆಲ್ಪ್ ಮಾಡೋದಲ್ಲ, ನೀವು ಮಾಡಿ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡೋ ಥರ ಆಗಿ ಬೇರೆಯವ್ರ ಹೆಲ್ಪ್ ತೊಗೊಂಡು ನನ್ನ ಅವರಿಂದ ಬೆಳೆದ್ರು ಅಂತ ನೀವ್ಯಾಕೆ ಅನ್ಸ್ಕೋಬೇಕು? ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ಮಾಡಿಬಿಟ್ಟು ಒಂದು ನೂರು ರೂಪಾಯಿ ಹೆಲ್ಪ್ ಮಾಡ್ತಾರೆ, ಸಾವಿರ ರೂಪಾಯಿ ಅಷ್ಟು ಹೇಳ್ಕೊಂಡು ಬರ್ತಾರೆ ಬೇರೆ ಕಡೆ ಎಲ್ಲ, ಅಲ್ವಾ? ಅದೆಲ್ಲ ಬೇಡ. ನೀವು ಚೆನ್ನಾಗಿ ಬೆಳೆದು ನೀವು ಬೇರೆಯವ್ರಿಗೆ ಹೆಲ್ಪ್ ಆಗೋ ಥರ, ಹೆಲ್ಪ್ ಮಾಡೋರ ಥರ ಬೆಳೀರಿ. ಆವಾಗ ಯಾರ ಹಂಗೂ ಇಲ್ಲದೆ ನೀವು ಜೀವನ ಮಾಡ್ಬೋದು. ಇಲ್ಲ ಬೇರೆಯವ್ರ ಹೆಲ್ಪೇ ತೊಗೊಂತ ಜೀವನ ಮಾಡ್ತಾಯಿದ್ರೆ ಏನಾಗುತ್ತೆ? ಅಯ್ಯೋ ಅವಳು ಹಿಂಗಿದ್ಲು, ನಾನು ಹೆಲ್ಪ್ ಮಾಡಿ ಅವಳಿಗೆ ಇದು ಕ್ಲಾ ಮತ್ತೊಂದು ಕೊಡಿಸ್ದೆ ಮಾಡಿಸ್ದೆ ಅಂತ ಹೇಳ್ತಾ ಇರ್ತಾರೆ. ಅವ್ರು ನೋಡಿದಾಗೆಲ್ಲ ಅವ್ರು ಬೆಗ್ ಮಾಡ್ಕೊಂಡು ಕೂತ್ಕೋಬೇಕು. ಯಾಕೆ? ವಿದ್ಯೆ ನಿಮಗೆ ಗೊತ್ತಿತ್ತು ಅಂತಂದರೆ ನೀವೇ ಸಾವಿರಾರು ಜನಕ್ಕೆ ದುಡ್ಡು ಕೊಡೋ ಥರ ಆಗಿದ್ರೆ ಯಾಕೆ ಬೆಗ್ ಮಾಡಬೇಕು? ಅದಕ್ಕೇ ನಿಮ್ಮ ವಿದ್ಯೆ, ನಿಮ್ಮ ದುಡಿಮೆ ನಿಮ್ಮ ಕೈಲೇ ಇರಬೇಕು. ಎಲ್ಲ ವಿದ್ಯೆನೂ ಗೊತ್ತಿರಬೇಕು ನಿಮಗೆ. ಗೊತ್ತಿದ್ದು ದುಡಿಮೆ. ಕೆಲವರು ಅಂತಿದ್ರು, ಇನ್ನು ನಮ್ಮ ಹುಡುಗಿನೇ ನನ್ನ ಬೇಸಿಕ್ ಕ್ಲಾಸ್ ಇವತ್ತಿನ ಫೋನ್ ಮಾಡಿದ್ಲು, ಮ್ಯಾ ಮ್ಯಾಮ್ ಫಸ್ಟು ನಾನು ಹೂವು ಕಟ್ತಿದ್ದೆ ಮೇಡಮ್, ಯಾರೋ ಏನೋ ಅಂದ್ಬಿಟ್ರು, ಬೇಜಾರಾಯಿತು, ನಿಮ್ಮ ಕ್ಲಾಸ್ ನೋಡಿ ಸೇರಿಕೊಂಡೆ, ಇವಾಗ ಪ್ರೌಡ್ ಫೀಲ್ ಆಗ್ತಿದೆ ಮ್ಯಾಮ್ ಅಂತ. ಹೂವು ಕಟ್ಟೋದು ತಪ್ಪಲ್ಲ ಕಣ್ರೋ, ಒಳ್ಳೇದೇನೆ. ಆದರೆ ದುಡಿಮೆ ಇದರಲ್ಲಿ ಜಾಸ್ತಿ ಕಾಣ್ತು ಅವಳಿಗೆ. ಒಂದು ಬ್ಲೌಸ್ ಹೋದರೆ ಮುನ್ನೂರೈವತ್ತು ರೂಪಾಯಿ ಒನ್ ಅವರಲ್ಲಿ ಸಿಕ್ತು ಅಲ್ವಾ? ಹಂಗೆ ಹೊಳಿತಾ ಇದ್ದೆ. ಅದಕ್ಕೆ ಅವ್ರಿಗೆ ಯಾರು ಏನಾರ ಅಂದ್ಕೊಳ್ಳಿ, ನಿಮ್ಮ ದುಡಿಮೆ ನಿಮ್ಗೆ ಯಾರು ಹೇಳೋರು ಬಂದು ನಿಮಗೆ ದುಡ್ಡು ಕೊಡೋಕ್ಕೆ ಬರಲ್ಲ. ಹತ್ತು ರೂಪಾಯಿ ಒಂದು ಮೂವತ್ತು ರೂಪಾಯಿ ಹಾಲು ತರೋಕ್ಕಿಲ್ಲ ಅಂತಂದರೆ ನಿಮ್ಮ ದುಡಿಮೆ ನೀವೇ ಕೊಡಬೇಕು ಅಂತ ಅವ್ರಿವ್ರು ಯಾರೂ ಬಂದು ಕೊಡಲ್ಲ, ಕೊಡೋದು ಬಾರ್ದು. ಅದು ಎಷ್ಟು ದಿನ ಅಂತ ಇರುತ್ತೆ. ನಾವು ಪ್ರೌಡಾಗಿ ಬದುಕಬೇಕು. ಬದುಕಿದ್ರೆ ನಮ್ಮ ನಮ್ಮನ್ನು ನೋಡಿ ಓ ಇವ್ರ ಥರ ಬದುಕಬೇಕಪ್ಪ ನಾವು ಅಂತ ಬದುಕಬೇಕು ಅಲ್ವಾ? ಹಾಗಾಗಿ ನಿಮ್ಮ ದುಡಿಮೆ ನಿಮ್ಮ ಕೈಲೇ ಇರಬೇಕು. ಇವಾಗ ಲೈವ್ ಕ್ಲಾಸ್ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಕ್ಲಾಸ್ ಇರುತ್ತೆ, ಅದ್ರ ಜೊತೆಗೆ ವಾಟ್ಸಪ್ಪಲ್ಲೂ ಕೂಡ ನಾವು ಕ್ಲಾಸ್ನ ಮಾಡ್ತಾ ಇದ್ದೀನಿ. ಸೇರಿಕೊಂಡು ನೀವು ಕಲ್ತ್ಕೊಂಡು ನಿಮ್ಮ ದುಡಿಮೆನ ನೀವು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಒಂದಷ್ಟು ಫ್ರೀ ಕ್ಲಾಸಸ್ ಮಾಡಬೇಕು ಅಂತಂದಿದ್ವಿ, ಅದನ್ನು ಇನ್ನೊಂದು ಸಲ ಅನೌನ್ಸ್ ಮಾಡ್ತೀನಿ. ಆವಾಗಲೂ ಕೂಡ ನೀವು ನಮ್ಮ ಸಂಸ್ಥೆ ಮೆಂಬರ್ಶಿಪ್ ತೊಗೊಂಡ್ಬಿಟ್ಟು ನೀವು ಕ್ಲಾಸ್ನ ಫ್ರೀ ಕ್ಲಾಸ್ನ ಅಟೆಂಡ್ ಮಾಡಿರುವಂತೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತಿಗೆ ನಾನು ಹೇಳಿದ ಅರ್ಥ ಆಯ್ತಲ್ರೋ? ಎಲ್ಲ ಕ್ಲಾಸು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ವಾಟ್ಸಪ್ ಕ್ಲಾಸಲ್ಲಿ ಸೇರಿಕೊಂಡು ಕಲ್ತ್ಕೋಬೋದು. ಓಕೆ, ಇಷ್ಟ ಆಗಿರುತ್ತಲ್ವ ಈ ವಿಡಿಯೋ? ಖಂಡಿತ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿ ಏನು ಮಾಡಬೇಕು? ಪಟ್ ಪಟ್ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.